ನಾವಿವತ್ತು ಮೈಸೂರಲ್ಲಿದ್ದೀವಿ, ಹೊಸ ಗಾಡಿ ತೊಗೊಳಕ್ ಬಂದಿದ್ದೀವಿ. ಆಗಿದೆ ಇವತ್ತು ಡೆಲಿವರಿ ಇದೆ. ಮೈಸೂರು ಪೀಸ್ ಆಗಿದೆ ಗುರು, ಸಿಕ್ಕಾಪಟ್ಟೆ ಬಿಸಿಲು ಅಂದ್ರೆ ಬಿಸಿಲು. ಮೈಸೂರಲ್ಲಿ ಬೈಕಲ್ಲಿ ಓಡಾಡೋ ಮಜಾನೇ ಬೇರೆ. ಸೊ ಇದೆ ನೋಡಿ ಟ್ರಿಯಂಪ್ ಶೋರೂಮ್ ಕಾಳಿ. ಫೈನಲಿ ನಮ್ಮ ಬಾಮ ಇದ ಬೈಕ್ ತಗೊಂಡ. ಸೊ ನಾವಿವತ್ತು ಮೈಸೂರಲ್ಲಿದ್ದೀವಿ, ನಾವು ಹೊಸ ಗಾಡಿ ತೊಗೊಳಕ್ ಬಂದಿದ್ದೀವಿ ಬೆಂಗಳೂರಿಂದ ಮೈಸೂರಿಗೆ. ಸೊ ಈ ಗಾಡಿ ಬಂದು ನಮ್ಮ ಬಾಮ ಇದಾಗ ತೊಗೊತಾ ಇರೋದು, ಟ್ರಿಯಂಪ್ ಸ್ಕ್ರಾಂಬ್ಲರ್ ಫೋರ್ ಹಂಡ್ರೆಡು. ಸಖತ್ತಾಗಿದೆ ಗಾಡಿ. ನಮ್ಮ ಮೈಸೂರಲ್ಲಿ ಟಿಪಿಕಲ್ ಕನ್ನಡಿಗನೂ ಅದನ್ನು ರಿವ್ಯೂ ಮಾಡಿದರು. ಸೊ ಫೈನಲಿ ಮೈಸೂರಲ್ಲಿ ಬಂದು ಗಾಡಿ ತೊಗೊಳಂಗಾಯಿತು. ಬೆಂಗಳೂರಲ್ಲಿ ಒಂದು ಸ್ವಲ್ಪ ಅವರೇನು ರೆಸ್ಪಾನ್ಸ್ ಮಾಡಿಲ್ಲ. ಸೊ ಅದಕ್ಕೆ ಮೈಸೂರಲ್ಲಿ ಶೋರೂಮಲ್ಲಿ ಗೊತ್ತಿರೋರಿದ್ರು. ಸೊ ಅದಕ್ಕೆ ಇವಾಗ ಇಲ್ಲೇ ತೊಗೊಳೋಣ ಅಂದ್ಬಿಟ್ಟು ಡಿಸೈಡ್ ಮಾಡಿ, ಸೊ ಗಾಡಿ ಎಲ್ಲ ಬುಕ್ಕಿಂಗ್ ಆಗಿದೆ, ಇವತ್ತು ಡೆಲಿವರಿ ಇದೆ, ಇವಾಗ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಹೋಗೋಣ. ಮೈಸೂರು ಪೀಸಾಗಿದೆ ಗುರು, ಬಟ್ ಸಿಕ್ಕಾಪಟ್ಟೆ ಬಿಸಿಲು ಅಂದರೆ ಬಿಸಿಲು. ಮೈಸೂರಲ್ಲಿ ಬೈಕಲ್ಲಿ ಓಡಾಡೋ ಮಜಾನೇ ಬೇರೆ. ಸೊ ಇದು ಬೈಕ್ ಡೆಲಿವರಿ ತೊಗೊಂಡು ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಇದೆ. ಸೊ ಅಲ್ಲೇ ಪೂಜೆ ಮಾಡ್ಸೋಣ ಅಂದ್ಬಿಟ್ಟು. ಇನ್ನೊಂದು ಏನಂತಂದರೆ, ಸೊ ಶೋರೂಮ್ ಹತ್ರ ನಮ್ಮ ಫ್ರೆಂಡ್ಸ್ ಬರ್ತಾಯಿದ್ದಾರೆ, ದರ್ಶನ್ ಮತ್ತು ಅವ್ನ ಫ್ರೆಂಡ್ಸ್ ಎಲ್ಲ. ಡೈರೆಕ್ಟ್ ಇವಾಗ ಶೋರೂಮ್ ಹತ್ರ ಹೋಗೋಣ ಬನ್ನಿ. ಸೊ ನಮ್ಮ ಮಾಮ ಇದ್ದ ಮತ್ತು ಅವ್ರ ವೈಫೆಲ್ಲ ಕಾರಲ್ಲಿ ಬರ್ತಾಯಿದ್ದಾರೆ, ನಾವು ಬೈಕಲ್ಲಿ ಹೋಗ್ತಾಯಿದ್ದೀವಿ. ಸೊ ಇನ್ನೇನು ಬಂದ್ವಿ, ಇಲ್ಲೇ ಇರೋದು. ಮೈಸೂರಲ್ಲಿ ಎಲ್ಲ ಮಹಾರಾಜ ರೋಡ್ಗಳು ಗುರು, ಎಲ್ಲ ವಿಶಾಲವಾಗಿ ಮಾಡ್ಬಿಟ್ಟವ್ರೆ ರೋಡ್ಗಳು ನೋಡಿ ಹೆಂಗಿದೆ, ಏನು ಪೀಸಾಗಿ, ಎಷ್ಟೆಷ್ಟು ದೊಡ್ಡ ರೋಡು, ಹ್ಞೂ ಸಕ್ಕತ್ತಾಗಿ ಮಾಡಿದ್ದಾರೆ ರೋಡ್ಗಳು ಮಾತ್ರ ಇವರು. ಸೊ ಇದೇ ಶೋರೂಮು, ಇಲ್ಲೇ ಬಂದ್ವಿ. ಸೊ ಇದೇ ನೋಡಿ ಟ್ರಿಯಂಪ್ ಶೋರೂಮ್, ಕಾಳಿದಾಸ ರಸ್ತೆ ಅಂತ ಇದು, ಮೈಸೂರು. ಮನೋಜ್ ಅವ್ರು ಬಂದಿರ್ಬೇಕು ಆಲ್ರೆಡಿ, ಮನೋಜ್ ಅವ್ರು ಬಂದಿರಬೇಕು. ಮೋಜೋ ಇಲ್ಲೇ ಐತಲ್ಲ.
ಧನು ಅವಳು ಯಾರೋ ಲೇಡೀಸ್ ನೋಡಿ ಹೆಂಗೆ ಓಡಿಸ್ಕೊಂಡು ಹೋಗ್ತಾಳೆ <laughs> ಮರ್ಸಿಡೀಸ್ನ. ಸೇಮ್ ಇದೇ ಥರ ಗಾಡಿ ಇದು, ಟೆಸ್ಟ್ ರೈಡ್ ಗಾಡಿ ಇದು, ಸ್ಕ್ರಾಂಬ್ಲರ್. ಇಲ್ಲಿದ್ದಾರೆ ನೋಡಿ ಗಾಡಿ ಓನರು. ಇದು ಟ್ರಿಯಾಂಪ್ ಸ್ಕ್ರಾಂಬ್ಲರ್, ಇದು ಮಾ ಸ್ಕ್ರಾಂಬ್ಲರ್ ಅಲ್ಲ ಇದು, ಇದು ಬರೀ ಟ್ರಿಯಾಂಪು. ಹಾಂ, ಇದು ಸ್ಟ್ರೀಟ್ ಟ್ರಿಪಲ್ ಇಲ್ಲ, ಇದು ಹೊಸ ಗಾಡಿ. ಓಹೋ. ಸೊ ಇಲ್ಲಿ ನಮ್ಮ ದರ್ಶನ್ ಅವ್ರು ಬಂದಿದ್ದಾರೆ, Ambari rider Riders admin Mysuru. Thank you Darshan ಬಂದಿದ್ದಕ್ಕೆ.
ಏನು ಆ ಥರ ಏನಿಲ್ಲ.
ಹಾಂ, ಸೊ ಇಲ್ಲಿ ನಮ್ಮ ಬ್ರದರ್ ಒಬ್ಬರು ಬಂದಿದ್ದಾರೆ, ಚೇತನ್ ಅಂತ.
ಚೇತನ್ ಶೋರೂಮ್ ಮ್ಯಾನೇಜರ್
ಇವರೇ ಮೈಸೂರು ಶೋರೂಮ್ ಮ್ಯಾನೇಜರ್ ರವಿ ಅಂತ. ಸೊ ನಮ್ಮ ಅಂಬಾರಿ ರೈಡರ್ಸ್ ಕ್ಲಬ್ ಮೆಂಬರು.
ಮೆಂಬರು ಏನೇ ಇದ್ರು ಕಾಂಟ್ಯಾಕ್ಟ್ ಮಾಡಿ.
ಸೊ ಇನ್ ಕೇಸ್ ಏನಾದರೂ ನೀವು ಬೈಕ್ ಏನಾದರೂ ಪರ್ಚೇಸ್ ಮಾಡೋಂಗಿದ್ರೆ ಮೈಸೂರಲ್ಲಿ ಟ್ರಯಂಪು, ಸೊ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ.
ಟ್ರಯಂಪ್
ಸೊ ಇದೇ ನೋಡಿ ಗಾಡಿ ರೆಡಿ ಇದೆ. ಸೊ ಬಾಮೈದ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ, ಇಲ್ಲಿ ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ, ಇಲ್ಲಿ family.
Ready, one, two, three, start.
Two three go. Finally ನಮ್ಮ ಬಾಮೈದ ಬೈಕ್ ತಗೊಂಡ. ಹಾಂ, ಸೊ ಫೈನಲಿ ಬೈಕ್ ತಗೊಂಡು ಆಚೆ ಹಾಕಿದ್ದೀವಿ, ನೋಡ್ತಾ ಇರ್ಬೋದು. ಇದೇ ಬೈಕು ಟ್ರಯಾಂಪ್ ಸ್ಕ್ರಾಂಬ್ಲರ್, ಸಖತ್ತಾಗಿದೆ ಗಾಡಿ ಮಾತ್ರ. ಆಫ್ ರೋಡ್ಗೂ ಸೈ, ಆನ್ ರೋಡ್ಗೂ ಸೈ. ನೋಡಿ ಹೆಂಗಿದೆ.
ಹೆವಿ ಸ್ಪೀಡಾಗಿ ಹೋಯ್ತದೆ.
ಓಕೆ, ಗಾಡಿ ಡೆಲಿವರಿ ತೊಗೊಂಡ್ವಿ. ಸೊ ಇವಾಗ ಹೊರಡ್ತಾ ಇದ್ದೀವಿ. ಸೊ ತುಂಬ ಚೆನ್ನಾಗಿದೆ ಗಾಡಿ. ಸೊ ನೋಡಿ, ಹೌದಾ?
Bye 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 ಭಾನುವಾರ ಬೇಗ ಬಾ, ಸಿಗೋಣ.
ಓಕೆ ದರ್ಶು, ಬಾಯ್. ಹಾಂ, ಓಕೆ ಬಾಯ್, ಸಿಗೋಣ.
ಹಾಂ, ಬಾಯ್ ಬಾಯ್ ಧನು, ಬಾಯ್.
ಸೊ ಇವಾಗೆಲ್ಲ ಹೊರಡ್ತಾ ಇದೀವಿ, ಅಲ್ಲಿ ದೇವಸ್ಥಾನ ಹತ್ರ ಹೋಗ್ಬೇಕು, ಮನೆ ಹತ್ರನೇ ದೇವಸ್ಥಾನ ಇದೆ, ಅಲ್ಲಿ ಪೂಜೆ ಮಾಡಿಸ್ಕೊಂಡು ಸೊ ನಾವು ಹಂಗೆ ಬೆಂಗಳೂರಿಗೆ ಹೊರಡ್ತೀವಿ. ಸೊ ಹೊಸ ಗಾಡಿ ಪೂಜೆ ನಡೀತಾ ಇದೆ. ಸೊ ಇಲ್ಲೇ ರಾಘವೇಂದ್ರ ಸ್ವಾಮಿ ಟೆಂಪಲ್ ಹತ್ರ ಬಂದಿದ್ದೀವಿ. ಸೊ ಚಾಮುಂಡಿ ಬೆಟ್ಟಕ್ಕೆ ಹೋದರೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಇಲ್ಲೇ ಪೂಜೆ ಮಾಡಿಸ್ತಾ ಇದ್ದೀವಿ. ಸೊ ಇಲ್ಲಿ ಪೂಜೆ ಮಾಡಿಸ್ಕೊಂಡು ನೆಕ್ಸ್ಟು ಮನೆ ಹತ್ರ ಹೋಗಿ ಸೊ ಅಲ್ಲಿಂದ ಹೊರಡೋದೆ. ಸೊ ಬೇಗ ಹೋಗ್ಬಿಡು, ಹಂಗೆ ಹೋಗ್ಬಿಡು. ಕೊಡು ಟಾಮಿನ, ತಗೊಂಡೋಗ್ಲಾ? <laughs> ಬಾಯ್. ಸೊ ನಮ್ಮ ರಿಲೇಟಿವ್ ಮನೇಲಿ ಎಲ್ಲ ಇಲ್ಲಿ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಇವಾಗ ಬಿಟ್ಟಿದ್ದೀವಿ. ಸೊ ಇವಾಗ ಡೈರೆಕ್ಟು ಡೈರೆಕ್ಟ್ ಮನೆಗೆ ಬರ್ತೀವಿ. ಬಾಯ್. ಹಾಂ ಬಾಯ್ ಅಕ್ಕ. ಹಾಂ ಸೊ ಗಾಡಿ ಮಾತ್ರ ಸಖತ್ತಾಗಿದೆ ಗುರು. ಹಾಂ, ನಾವು Mysuru express highway bikers allowed ಇಲ್ಲ. ಸೊ ಸರ್ವಿಸ್ ರೋಡಲ್ಲೇ ಹೋಗ್ತಾ ಇದ್ದೀವಿ, ಅಂಶಗಳನ್ನೆಲ್ಲ ದಾಟ್ಕೊಂಡು. ಅಯ್ಯಯ್ಯೋ, ಓ ಮೈ ಗಾಡ್. ಇರೋ ಇರೋ ಇರೋ. ಹಾಂ ಹೌದಾ? ಏನು ಹಂಗೆ ಹೊಡ್ದವನು ಸ್ಪಾಟು. ಹಾಂ ಧನು, ಅವ್ನು ಎಣ್ಣೆ ಹೊಡೆದವನು ಫುಲ್ಲಾಗಿ. ಫಿಶ್ ಲ್ಯಾಂಡ್ ನೋಡ್ರಪ್ಪ ಹೆಂಗೈತೆ. ಓ ಫಿಶ್ ಸ್ಮೆಲ್ ಇಲ್ಲಿಗೆ ಗಮ್ ಅಂತೈತೆ.